ಆ, ನಮಸ್ತೆ. ನಾವು ವಿದ್ಯಾಗಿರಿ ಫೋರ್ಟೀನ್ ಕ್ರಾಸಿಂದ. ಇವತ್ತು ಬೆಳಗಿನ ಜಾವ ಬ- ಪೊಲೀಸ್ ಇಲಾಖೆಯ ಕೆ- ಅಧಿಕ ಉನ್ನತ ಅಧಿಕಾರಿಗಳು ಹಾಗೂ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಅಧಿಕಾರಿಗಳು ಮನೆ ಮನೆಗೆ ವಿಸಿಟ್ ಮಾಡಿದ್ರು, ಪಬ್ಲಿಕ್ಕಿಗೆ ಯಾವ ರೀತಿ ಅವೇರ್ನೆಸ್ ಇರಬೇಕು ಟು ಅವಾಯ್ಡ್ the crime ಅಂತ. ಆ, ಇಲ್ಲಿ ನಾವು ಒಂದು ಅವ್ರು ಏನು ಸ್ಟೆಪ್ ತಗೊಳ್ತಾ ಇದ್ದಾರೆ ಒಳ್ಳೇದು ಅನಿಸ್ತು ಅಂದ್ರೆ, "Prevention is better than curing" ಅಂತ. ಆ, ಆಗೋಕ್ಕಿಂತ ಮುಂಚೆನೆ ಅವೇರ್ನೆಸ್ ಕೊಟ್ರೆ ಆ, ಒಳ್ಳೇದು ಅಂತ ಅನ್ನೋ ಅವ್ರ ಒಂದು ಜಾಗೃತಿ ಮೂಡಿಸೋ ಅಭಿಯಾನ ಬಹಳ ಇಷ್ಟ ಆಯ್ತು. ಪ್ಲಸ್ ಎಲ್ಲ ಆಫೀಸರ್ಸು ಮನೆಗೆ ಬಂದಿರೋದ್ರಿಂದ ನಮಗೆ ಆ, ಏನೋ ಒಂದು ಫ್ರೆಂಡ್ಲಿ ಆಗಿ ಅವರು ಬಹಳ ಇದು ಮಾಡಿ ಹೇಳಿದ್ರು. ಆ, ಮ್, ನಾವು ಕಂಪ್ಲೇಂಟ್ ಮಾಡಕ್ ಹೋಗಕ್ಕೂ ಭಯ ಪಡುವಂತ ಸನ್ನಿವೇಶ ಇತ್ತು ಪೊಲೀಸ್ ಸ್ಟೇಷನ್ಗೆ ಆ ಥರ. ಅದಕ್ಕೆ ಅವ್ರು ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಅಂತ ಹೇಳಿ ಒಂದು ಹೆಲ್ಪ್ ಲೈನ್ಸ್ ಎಲ್ಲ ಕೊಟ್ಟಿದ್ದಾರೆ. ಎಸ್ ಪಿ ಅವರು ಖುದ್ದಾಗಿ, ಎಸ್ ಪಿ ಅವರು, ಡಿ ಎಸ್ ಪಿ ಅವರು ಎಲ್ಲ ಬಂದಿದ್ರು. ಆ, ಒಳ್ಳೆ ಫ್ರೆಂಡ್ ಆಗಿ ಫ್ರೆಂಡ್ಲಿ ಆಗಿ ಅವರು ನಮ್ಮ ಜೊತೆ ಸಂವಾದ ನಡೆಸಿ, ಯಾವುದೇ ರೀತಿ ಎನಿ ಟೈಮ್ ನಮಗೆ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಒಂದು ಆಶ್ವಾಸನೆ. Thank you. ನಾವು ವಿದ್ಯಾಗಿರಿಯಿಂದ ನ್ಯಾಮಗೌಡ್ರಂತ.